मैं बाजीगर सबसे।
ಅಲ್ಲ ನೋಡ್ಗುರು, ನಾವು ಸೈಕಲ್ ಚೈನ್ನ ನಾವು ಪ್ರತಿದಿನ ಸೈಕಲ್ ಖಂಡಿತವಾಗ್ಲೂ ಯೂಸ್ ಮಾಡ್ತಾನೆ ಇರ್ತೀವಿ. ಆ ಸೈಕಲ್ ಚೈನ್ನ ತಂದ್ಬಿಟ್ಟು ಇಲ್ಲಿ ಒಂದು ಫ್ಯಾಷನ್ ರೀತಿ ಆ ಡ್ರೆಸ್ಗೂ ನೋಡ್ರಿ ಗುರು. ಅಯ್ಯೋ, ನಟ್ಟು ಬೋಲ್ಟು ಅವು ಸಮೇತ ಬಿಟ್ಟಿಲ್ವಲ್ಲ ಗುರು ಅವರು.
With this special telephone dress, or as she likes
Special telephone dress.
to call it, Dil ka telephone.
Okay, ನಮ್ಮನೇಲೂ ಸಮೇತ ನಾವು ಒಂದು ನೆಟ್ವರ್ಕನ್ನು ಯೂಸ್ ಮಾಡ್ತಿದ್ವಿ ಫಸ್ಟು. ಮುಂಚೆ ಒಂದು ಟೆಲಿಫೋನ್ ಇದೆ, ಇವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ. ಆ ಕುರ್ಕುರು ಪಾಕೆಟು ಬಿಟ್ಟಿಲ್ವಲ್ಲ ಗುರು. ಯಾ
Urfi ma'am left left left. अरे रुको उर्फी मैम, रुको रुको रुको, पीछे पीछे पीछे। और अरे उर्फी मैम, उर्फी
Your husband is gay. Oh, Mickey, you're so fine.
Clip ಅಲ್ವಾ ಗುರು, ಬಟ್ಟೆ ಹಾಕೋ ಕ್ಲಿಪ್ ಅಲ್ವಾ ಅದು? ಪ್ಲಾಸ್ಟಿಕ್ ಪೇಪರ್ ಇದು.
कटक देख
ಸೊ ಇದರಲ್ಲಿ ಏನು ಮಾಡ್ತಾರೆ ನೋಡೋಣ ಬನ್ನಿ.
होगी तना भड़क मगा मान जाना ना से करा की के गाड़ी।
ಅಪ್ಪ, ಆ ಟೇಪೆಲ್ಲ ಸ್ಕಿನ್ನಿಗೆ ಅಂಟ್ಕೊಂಡಿರಲ್ವ ಗುರು, ಕೂದಲೆಲ್ಲ ಇದಾಗಲ್ವಾ? ಯಾರು ಅಲ್ಲ ಗುರು, ನನಗೊಂದು ಡೌಟು, ಇದೆಲ್ಲ ಡ್ರೆಸ್ಗಳನ್ನ ನಿಜವಾಗ್ಲೂ ಒಂದು ಪಬ್ಲಿಕ್ಕಲ್ಲಿ ಈ ಥರ ಡ್ರೆಸ್ಗಳನ್ನ ಹಾಕ್ಕೊಂಡು ಓಡ್ಬೋದಾ? ಹಾಂ, ನಾನು ಹೇಳಿಲ್ವಾ, ಬ್ಲೇಡ್ ಶೇವ್ ಮಾಡುವಂಥ ಬ್ಲೇಡ್ಗಳನ್ನ ಸಮೇತ ಡ್ರೆಸ್ಸಾಗಿ ಮಾಡ್ಕೊಂಡಿದ್ದಾರೆ. ಇದೊಂದು ಒಳ್ಳೆ ಸೈಕೋ ಥರ ಐತೆ ಗುರು ಇದೊಂದು ಡ್ರೆಸ್ಸು. ನಾನು ಅಬ್ಸರ್ವ್ ಮಾಡಿದೆ ಆಲ್ರೆಡಿ ವೀಡಿಯೋನ ಡೌನ್ಲೋಡ್ ಮಾಡೋ ಟೈಮಲ್ಲಿ. ಮನುಷ್ಯ
ಬುದ್ಧಿ ಬಂದಂಗೆ ಮಂಗನ್ ತರ ನಂಗ ನಂಗ ಇರೋದ್ ಬೇಡ ಅಂತ ಅಂಗಾಂಗನ ಸೊಪ್ಪು ಸೆದೆಯಿಂದ ಮುಚ್ಕೊಳಕ್ ಶುರು ಮಾಡ್ದ.
ಅಲ್ಲಿಂದ ಅಪ್ಡೇಟ್ ಆಗಿಬಿಟ್ಟು ಡೈರೆಕ್ಟಾಗಿ ಒಂದು ಪ್ರಾಣಿಗಳ ಒಂದು ಚರ್ಮನ ಒಂದು ಬಟ್ಟೆಯಾಗಿ ಮಾಡಿಕೊಂಡು ಡೈರೆಕ್ಟಾಗಿ ಅಲ್ಲಿಂದ ನಮಗೆ ಪ್ರಮೋಷನ್ ಸಿಕ್ಕಿದ್ದು. ಸೊ ನಾರ್ಮಲ್ ಬಟ್ಟೆ ಹಾಕ್ಕೊಂಡಿದ್ದಲ್ಲ ಈ ರೀತಿ. ಆದರೆ ಇಲ್ಲೊಬ್ರು ಇದ್ದಾರೆ ಉರ್ಫಿ ಜಾವೇದ್ ಅಂತ. ಸೊ ಅವರ ಒಂದು ಫ್ಯಾಷನ್ಗೆ ಫುಲ್ಲು ನಿಜವಾಗ್ಲೂ ತಲೆ ಕೆಟ್ಟೋಗುತ್ತೆ ಗುರು, ಆ ರೀತಿ ಒಂದು ಫ್ಯಾಷನನ್ನು ಮಾಡ್ತಾರೆ. ಏನಪ್ಪ ಅಂತಂದರೆ, ನಾವು ಪ್ರತಿದಿನ ಬಳಸುವಂತಹ ಕೆಲವೊಂದು ವಸ್ತುಗಳನ್ನ ಯೂಸ್ ಮಾಡಿಕೊಂಡು ಅದೊಂದು ಫ್ಯಾಷನ್ ರೀತಿ ಬಟ್ಟೆ ಹಾಕೋದು ಈ ರೀತಿ ಅಂತ ಒಂದು ಫುಲ್ಲು ಫೇಮಸ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾ ಬಳಸುವಂಥ ಪ್ರತಿಯೊಬ್ಬರಿಗೂ ಗೊತ್ತೇ ಗೊತ್ತಿರುತ್ತೆ. ಸೊ ಒಂದಲ್ಲ ಒಂದು ರೀತಿಲಿ ಖಂಡಿತವಾಗ್ಲೂ ಅವರ ಒಂದು ವಿಡಿಯೋನ ನೋಡೇ ನೋಡಿರ್ತೀರ. ಸೊ ಅವ್ರು ಯಾರು ಅಂತಂದರೆ ಉರ್ಫಿ ಜಾವೇದ್ ಅವರ ಒಂದು ಯೂಟ್ಯೂಬ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ಕಲ್ಲಿ ಖಂಡಿತವಾಗ್ಲೂ ಅವರ ಒಂದು ವಿಡಿಯೋಗಳನ್ನ ನೋಡೇ ನೋಡಿರ್ತೀರ. ಪ್ರತಿದಿನ ಬಳಸುವಂತಹ ಒಂದು ಕೆಲವೊಂದು ವಸ್ತುಗಳನ್ನ ತಗೊಬಂದ್ಬಿಟ್ಟು ಅದು ಒಂದು ಫ್ಯಾಷನ್ ರೀತಿಲಿ ಬಟ್ಟೆ ಈ ರೀತಿ ಧರಿಸ್ಬೋದು ಅಂತ ತೋರಿಸಿದ್ದಾರೆ. ಕೆಲವೊಂದು ವಸ್ತುಗಳು ಏನು ಅಂತಂದರೆ, ಒಂದು ಬ್ಲೇಡು, ಇಲ್ಲಾಂದರೆ ಬಾಚಣಿಗೆ, ಇಲ್ಲಾಂದರೆ ಸೈಕಲ್ ಚೈನು, ಕೆಲವೊಂದು ವಸ್ತುಗಳನ್ನ ಎಕ್ಸೆಟ್ರಾ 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 ಸುಮಾರು ವಸ್ತುಗಳನ್ನ ತೊಗೊಂಬಂದ್ಬಿಟ್ಟು ಫ್ಯಾಷನ್ನಾಗಿ ಒಂದು ಡ್ರೆಸ್ನ ಮಾಡಿಬಿಟ್ಟು ಅವರು ಒಂದು ಡ್ರೆಸ್ಸನ್ನು ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ಕೆಲವೊಂದು ರೀಲ್ಸ್ಗಳನ್ನ ತೊಗೊಂಬಂದ್ಬಿಟ್ಟು ನಾವೀಗ ಒಂದು ರಿಯಾಕ್ಷನ್ ಕೊಡೋಕ್ಕೆ ಬಂದಿದ್ದೀನಿ. ವಿಡಿಯೋನ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ.
ऐसा खेला तेरी याद में जागू रात भर बाजीगर।
हम बाजीगर सबसे
ಅಲ್ಲ ನೋಡ್ಗುರು, ನಾವು ಸೈಕಲ್ ಚೈನ್ನ ನಾವು ಪ್ರತಿದಿನ ಸೈಕಲ್ ಖಂಡಿತವಾಗ್ಲೂ ಯೂಸ್ ಮಾಡ್ತಾನೆ ಇರ್ತೀವಿ. ಆ ಸೈಕಲ್ ಚೈನ್ನ ತಂದ್ಬಿಟ್ಟು ಇಲ್ಲಿ ಒಂದು ಫ್ಯಾಷನ್ ರೀತಿ ಆ ಡ್ರೆಸ್ಗೂ ನೋಡ್ರಿ ಗುರು.
अलग सबसे असली डिफरेंट कैलिबर, हमसे मस्ती सीधा पप्पी।
ಓಕೆ, ನೆಕ್ಸ್ಟ್.
चलो
ಅಯ್ಯೋ, ನಟ್ಟು ಬೋಲ್ಟು ಅವು ಸಮೇತ ಬಿಟ್ಟಿಲ್ವಲ್ಲ ಗುರು ಅವರು.
उर्फी जावेद आपके डिजाइनर
ಉರ್ಫಿ ಡಿಸೈನರ್ ಅಂತ ಗುರು. ಇವು ಅಮ್ಮನ ತಲೆಯಲ್ಲಿ ಹೇಳಿ ಏನು ನೋಡ್ತಿರ್ಬೋದು ಹೇಳಿ ಗುರು. ಯಾರು ಗುರು ಇವರು ಅಂತ ಫುಲ್ ಸೈಕೋ ಅಂತ ನೋಡ್ತಾ ಇದ್ದಾರೆ. ಇವರು ಯಾರು ಇರ್ಬೋದು ಇವರು? ಉರ್ಫಿ ಜಾವೇದ್ ಅಂತ ಅವರು ತಲೆಯಲ್ಲಿ ಓಡ್ತಿರೋ ಒಂದು ಬೇರೆ ಥರ ಓಡ್ತೈತೆ. ನಾನು ಹೇಳಿಲ್ವಾ ನೋಡ್ರಿ, ಕೆಲವೊಂದು ವಸ್ತುಗಳನ್ನ ಬಳಸ್ತಾ ಇರ್ತೀವಿ ಅಂತ ಹೇಳಿದೆ. ಆ ವಸ್ತುಗಳಲ್ಲಿ ನೋಡ್ರಿ, ಇದು ಒಂದು ಏನು ಹೇಳ್ರಿ, Phone, telephone.
Guys, do you all know my bestie Pooja is finally coming? Yes, and I am celebrating her with this special telephone dress. Or as she likes
Special telephone dress.
to call it, Dil ka telephone.
Okay, ನಮ್ಮ ಮನೆಯಲ್ಲೂ ಸಮೇತ ನಾವು ಒಂದು ನೆಟ್ವರ್ಕನ್ನು ಯೂಸ್ ಮಾಡ್ತಿದ್ವಿ ಫಸ್ಟು. ಮುಂಚೆ ಒಂದು ಟೆಲಿಫೋನ್ ಇದೆ, ಇವ್ರಿಗೆ ಕೊಟ್ಟು ಕಳಿಸ್ಬಿಡ್ತೀನಿ.
Urfi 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 madam madam जी, क्या ये आपका नया नमकीन अंदाज है? उर्फी जी, उर्फी जी ले लो।
Urfi ji, Urfi ji please एक फोटो।
अरे उर्फी मैम,
ಆ ಕುರ್ಕುರೆ ಪಾಕೆಟು ಬಿಟ್ಟಿಲ್ವಲ್ಲ ಗುರು.
Urfi ma'am left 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 left, बस बस।
अरे रुको उर्फी मैम, रुको रुको रुको, पीछे पीछे पीछे। और
अरे उर्फी मैम, उर्फी मैम थोड़ा राइट देखो, राइट।
ಆ ಕುರ್ಕುರೆನೂ ಬಿಟ್ಟಿಲ್ವಲ್ಲ ಗುರು. ನೆಕ್ಸ್ಟ್ ಒಂದು ಪಿಜ್ಜಾ ತಿಂತಾರೆ ನೋಡೋಣ.
To the rhythm of the nasty bass.
ನೋಡಿದ್ರ ಉರ್ಫಿ ಯಾವ ಥರ ಡ್ರೆಸ್ನ ಯೂಸ್ ಮಾಡ್ತಾರೆ ಅಂತ.
ಗೊತ್ತಾಯ್ತಾ?
Nile is a river in Egypt.
oh,
Your husband is
gay. Oh, Mickey, you're so fine.
और अभी तो रुको, क्लाइमैक्स अभी बाकी।
ಅದು ಬಿಟ್ಟಿಲ್ವಲ್ಲ ಗುರು ಡ್ರೆಸ್ನ ಅವರು. ಕ್ಲಿಪ್ ಅಲ್ವಾ ಗುರು, ಬಟ್ಟೆ ಹಾಕೋ ಕ್ಲಿಪ್ ಅಲ್ವಾ ಅದು? ಅದೇ ಅದೇ ಯಪ್ಪ, ಅದನ್ನು ಬಿಟ್ಟಿಲ್ವಲ್ಲ ಗುರು ಅವರು. ಪ್ಲಾಸ್ಟಿಕ್ ಪೇಪರ್ ಇದು. ಸೊ ಇದರಲ್ಲಿ ಏನು ಮಾಡ್ತಾರೆ ನೋಡೋಣ ಬನ್ನಿ.
ಹೋಗಿ ತನ ಬಡಕ್ ಮಗ ಮಾಂಜನ ನಾಸಿಕರ ವಾವಗಿ ಕೆ ಗಾಡಿ 302 लगवावेगी के
ಅದು ಬಿಟ್ಟಿಲ್ಲ ಅವರು, ಪೇಪರ್ ಬಿಟ್ಟಿಲ್ಲ. ನೆಕ್ಸ್ಟ್ ಯಪ್ಪ, ಆ ಟೇಪೆಲ್ಲ ಸ್ಕಿನ್ನಿಗೆ ಅಂಟ್ಕೊಂಡಿರಲ್ವ ಗುರು, ಕೂದಲೆಲ್ಲ ಇದಾಗಲ್ವಾ? ಏನು ಗುರು ಟೇಪು ಸಮೇತ ಬಿಟ್ಟಿಲ್ವಲ್ಲ ಗುರು ಇವರು.
No comments.
ಅಯ್ಯೋ, ಪ್ಲಾಸ್ಟಿಕ್ ಪೇಪರ್ನ ಆಯ್ಕೆ ಮಾಡ್ತಾರೆ, ಕಲೆಕ್ಟೆಡ್ ಪ್ಲಾಸ್ಟಿಕ್ ಬಾಟಲ್.
और अभी तो रुको, क्लाइमैक्स अभी बाकी।
ಅಲ್ಲ ಗುರು, ನನಗೊಂದು ಡೌಟು, ಇದೆಲ್ಲ ಡ್ರೆಸ್ಗಳನ್ನ ನಿಜವಾಗ್ಲೂ ಒಂದು ಪಬ್ಲಿಕ್ಕಲ್ಲಿ ಈ ಥರ ಡ್ರೆಸ್ಗಳನ್ನ ಹಾಕ್ಕೊಂಡು ಓಡ್ಬೋದಾ? ಹಾಂ, ಮತ್ತು ನೆಕ್ಸ್ಟು ಅವ್ರಿಗೇನಾದರೂ ಕುತ್ಕೊಬೇಕನ್ಸಿದ್ರೆ ಎಲ್ಲಿ ಕುತ್ಕೋತಾರೆ? ಚುಚ್ಚಲ್ವಾ?
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ.
ಇದಂತ ನನಗೆ ಡೌಟ್ ಗುರು. comment ಬಾಕ್ಸಲ್ಲಿ ನಿಮ್ಗೆ ಏನು ಅನ್ಸುತ್ತೆ comment ಬಾಕ್ಸಲ್ಲಿ comment ಮಾಡಿ. ನಿಜವಾಗ್ಲೂ ಚುಚ್ಚುತ್ತೆ ಗುರು. ನೆಕ್ಸ್ಟ್ ಹಳೆ ಟೇಪ್ ರೆಕಾರ್ಡ್ನ ಇಟ್ಕೊಂಡಿದ್ದಾರೆ, ಸಾಂಗ್ ಬರೋದು.
Like your favorite tune, and know my heart's a stereo, the only place for you.
ಓ ಯಪ್ಪ, ಓ ನೆಕ್ಸ್ಟ್ ಇವು ವಾಚ್ಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ವಾಚ್ಗಳನ್ನ ಸಮೇತ ಒಂದು ಡ್ರೆಸ್ನ ಮಾಡ್ಕೊಂಬಿಟ್ಟವ್ರೆ.
प्यार है तुमसे।
तुझ में ही तो मेरा जहां।
ಯಪ್ಪ, ಎಷ್ಟು ವಾಚ್ ಕಟ್ಟಿದ್ದಾರೆ ಗುರು, ಅಯ್ಯೋ ಅಯ್ಯೋ ಅಯ್ಯೋ.
पे मैं
ಅಂದರೆ ಅವ್ರ ತಲೆಗೊಡೋದು ನಿಜವಾಗ್ಲೂ ಹ್ಯಾಟ್ಸಪ್ ಗುರು. ನೋಡ್ರಿ, ನಾನು ಹೇಳಿಲ್ವಾ, ಬ್ಲೇಡ್ ಶೇವ್ ಮಾಡುವಂಥ ಬ್ಲೇಡ್ಗಳನ್ನ ಸಮೇತ ಡ್ರೆಸ್ಸಾಗಿ ಮಾಡ್ಕೊಂಡಿದ್ದಾರೆ. ಸೊ ನಿಜವಾಗ್ಲೂ ಅವರಿಗೆ ಅದು ಹೊಸ ಬ್ಲೇಡ್ಗಳ ಇಲ್ಲ ಸುಮ್ಮನೆ ನಾರ್ಮಲ್ ಒಂದು ಆ ಥರ ಡ್ರೆಸ್ಸಾಗಿ ಗೊತ್ತಿಲ್ಲ ಗುರು, ಇದಂತೂ ಗೊತ್ತಿಲ್ಲ. ಅವ್ರಿಗೇನೋ ಸುಮ್ಮನೆ ಸ್ಕಿನ್ ಮೇಲೆ ಹಿಂಗೆ ಬಿದ್ದರೆ ಅದು ಕೊಯ್ಕೊಳೋದಿಲ್ವಾ? ಹಾಂ ಯಪ್ಪ.
कहाँ पे टेनिस
ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಒಂದು ಯಾವುದೋ ಒಂದು ಟೆನ್ನಿಸ್ ಬ್ಯಾಟ್ ತಗೊಂಡಿದ್ದಾರೆ.
खेलने जा रहे हो क्या?
अरे खेलने नहीं जा रही हूँ, पहनने जा रही हूँ।
ಅದನ್ನು ಸಮೇತ ಡ್ರೆಸ್ ಮಾಡ್ಕೊಂಡಿದ್ದಾರಲ್ಲ ಗುರು, ಅಯ್ಯೋ ಯಪ್ಪ.
जान करा तेरी होके मरा जिंद
ಈಗ ಈಗೇನು ತಲೆ ಓಡ್ಬೋದು, 90% ಅವರು ಒಂದು ಬಾಚಿಣಿಗೆಯಲ್ಲಿ ಮಾಡ್ತಾರೆ ಅನ್ಕೊಂತೀನಿ ಡ್ರೆಸ್ನ.
जान करा।
ಹೇಳಿಲ್ವಾ ನಾನು ಪಕ್ಕ. ಇದೊಂದು ಒಳ್ಳೆ ಸೈಕೋ ಥರ ಐತೆ ಗುರು ಇದೊಂದು ಡ್ರೆಸ್ಸು. ನಾನು ಅಬ್ಸರ್ವ್ ಮಾಡಿದೆ ಆಲ್ರೆಡಿ ವೀಡಿಯೋನ ಡೌನ್ಲೋಡ್ ಮಾಡೋ ಟೈಮಲ್ಲಿ. ಅಲ್ಲೇ ಒಂದು ಚಂದ್ರ ಮತ್ತು ಸೂರ್ಯ ಭೂಮಿ ಯಾವ ಥರ ಸುತ್ತುತ್ತೆ ಅಂತೆಲ್ಲ ಫುಲ್ ಒಂದು ಇದು ಸ್ಕೂಲಲ್ಲಿ ಮಾಡ್ತಾರಲ್ಲ ಪ್ರಾಕ್ಟಿಕಲ್ ವರ್ಕು, ಆ ರೀತಿ ಇದೆ ಇವ್ರದ್ದು ಡ್ರೆಸ್ಸು. ಅದನ್ನು ತಂದು ಇದು ಮಾಡ್ಕೊಂಡಿದ್ದಾರೆ ನೋಡ್ರಿ ಈಗ.
कोई सी
ನೆಕ್ಸ್ಟ್ ಇದು ನೋಡ್ರಿ, ಒಂದು ಗೊಂಬೆಲ್ ಮಾಡ್ಕೊಂಡಿರೋ ಡ್ರೆಸ್ಸು.
हाँ मेरा कोई सी।
ಫ್ಯಾಷನ್ ಚೆನ್ನಾಗಿ ಮಾಡಿದ್ದಾರೆ. ಸೊ ನಿಮ್ಗೆ ಏನು ಅನಿಸುತ್ತಾ comment ಬಾಕ್ಸಲ್ಲಿ comment ಮಾಡಿ. ಸೊ ವಿಡಿಯೋ ಇಷ್ಟ ಆದರೆ ಪಟ್ಟ ಅಂತ ಒಂದು ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಗೊತ್ತಲ್ಲ ಡಿಸ್ಲೈಕ್ನಾದರೂ ಮಾಡಿ, ಇಷ್ಟ ಆದರೆ ಒಂದು ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಅದ್ಭುತ ಇಂಟ್ರೆಸ್ಟಿಂಗ್ ರೀಲ್ಸ್ಗೆ ರಿಯಾಕ್ಷನ್ಗೆ ಅಥವಾ ಇನ್ನೊಂದು ಡಿಫ್ರೆಂಟ್ ವಿಡಿಯೋನ ಖಂಡಿತವಾಗ್ಲೂ ತಗೊಂಬರ್ತೀನಿ. ಅಲ್ಲಿವರೆಗೂ ವಿಡಿಯೋ ನೋಡೋದಕ್ಕೆ thank you, ಧನ್ಯವಾದಗಳು. ಗೊತ್ತಲ್ಲ, ವಿಡಿಯೋ ಇಷ್ಟ ಆದರೂ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ಸೊ ನೀವು ಸಮೇತ ನಮ್ಮ ಇನ್ಸ್ಟಾಗ್ರಾಮ್ಗೆ ಒಳ್ಳೊಳ್ಳೆ ರೀಲ್ಸ್ಗಳು ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೀಡಿಯೋಗಳನ್ನ ಮಾಡಿ ಅಂತ ಕಳಿಸ್ಲೂಬೋದು, ಸೆಂಡ್ ಮಾಡ್ಬೋದು. ಸೊ ಅದಕ್ಕೋಸ್ಕರ ನಮ್ಮ ಇನ್ಸ್ಟಾಗ್ರಾಮ್ ಲಿಂಕ್ನ ನಮ್ಮ ವಿಡಿಯೋ ವಿವರಣೆಲ್ಲ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ. ಸೊ ಇಷ್ಟ ಆದರೆ ಮಾತ್ರ ಒಂದು ಲೈಕು, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕು. ನಮಸ್ಕಾರ.
Enjoy, ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.